ಮಾಜಿ ಎಂಪಿ pratap simha ಅವ್ರನ್ನ ಉಚ್ಚಾಟನೆ ಮಾಡಿಬಿಡಿ ಅಂತೇಳಿ ಕೂಗು ಎದ್ದಿದೆ. ಮೈಸೂರಲ್ಲಿ ವಿಜಯೇಂದ್ರಗೆ ಬಿಜೆಪಿ ಮುಖಂಡರು ಮನವಿಯನ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಪ್ರತಾಪ್ ಸಿಂಹರನ್ನ ಪಾರ್ಟಿಲಿ ಇಟ್ಕೊಳ್ಳೋದು ಬೇಡ. ಆಯಿತು, ಟಿಕೆಟ್ ಕೊಡಲಿಲ್ಲ, ಟಿಕೆಟ್ ಸಿಕ್ಕಲಿಲ್ಲ, ಮೈಸೂರಿನ ಎಂ ಪಿ ಟಿಕೆಟ್ ಸಿಕ್ಕಲಿಲ್ಲ ಅವರಿಗೆ. ಈ ಬಾರಿ ಮಾಜಿ ಸ ಮಾಜಿ ಎಂ ಪಿ ಕೂಡ ಆದರು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ರೆಬೆಲ್ಸ್ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಇವರು, ಬಂಡಾಯಿಗಾರರ ಜೊತೆ ಸೇರ್ಕೊಂಡು pratap simha ಪಿತೂರಿ ಮಾಡ್ತಾ ಇದ್ದಾರೆ, ಪಕ್ಷ ವಿರೋಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಚಟುವಟಿಕೆ ಮಾಡ್ತಾ ಇದ್ದಾರೆ. ಇವರ ಮೇಲೆ ಶಿಸ್ತು ಕ್ರಮ ಆಗಲೇಬೇಕು. pratap simha ಅವರಿಂದ ಪಕ್ಷಕ್ಕೆ ಒಳ್ಳೆ ಹೆಸರಿಲ್ಲ, ಪಕ್ಷಕ್ಕೆ ಒಳ್ಳೆ ಹೆಸರಿನ ಬದಲು ಹಾನಿಯಾಗತ್ತೆ, ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ, ಈ ಭಾಗದ ನಾಯಕರೇನು ಮಾತಾಡೋಕ್ಕಾಗ್ತಾ ಇಲ್ಲ, ಬೇಸರ ತರಿಸ್ಬಿಟ್ಟಿದ್ದೆ pratap simha ಅವರ ನಡೆ. ಸಂಸತ್ ಒಳಗಡೆ ಸ್ಮೋಕ್ ಸ್ಮೋಕ್ ಬಾಂಬ್ ದಾಳಿ ಆಯ್ತಲ್ಲ, ಆ ದಾಳಿ ಮಾಡಿದವನಿಗೆ ಪಾಸ್ ಕೊಟ್ಟಿದ್ದೆ ಈ pratap simha. ಇಂಥ pratap simha ಪಾರ್ಟಿಗೆ ಬೇಕಾ? ಏನನ್ನು ಪರಿಶೀಲಿಸದೆ ಭಯ ಉತ್ಪಾದನೆ ಮಾಡುವಂಥವರಿಗೆ ಇವರು ಪಾಸನ್ನು ಕೊಟ್ಟಿದ್ರು. ಇದು ದೇಶದ ಭದ್ರತಾ ವ್ಯವಸ್ಥೆಯನ್ನು ಅಣಗಿಸಾಕಿತ್ತು. ಇದಕ್ಕೆ ಕಾರಣ ಯಾರು? pratap simha. ಮೊದಲು ಪಾರ್ಟಿಯಿಂದ ಆಚೆ ಹಾಕಿ ಇವ್ರನ್ನ. ಬಿ ಜೆ ಪಿ ಕರ್ನಾಟಕದ ಜನ ತಲೆ ಎತ್ತಲಾರದಷ್ಟು ಮುಜುಗರ ಅದು ಉಂಟು ಮಾಡಿತ್ತು. ಇದರ ತನಿಖೆ ಮುಗಿಯುವವರೆಗೂ ಯಾವುದೇ ಉನ್ನತ ಹುದ್ದೆ ಪ್ರತಾಪ್ ಸಿಂಹಗೆ ಕೊಡಬಾರದು, ಮೊದಲು ಪಾರ್ಟಿಯಿಂದ ಆಚೆ ಹಾಕಿ ಅಂತೇಳಿ ಬಿ ಜೆ ಪಿ ಕಾರ್ಯಕರ್ತರೇ ಬಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ.